ನಿಮಗೆ ಏನಾದರೂ ಕಫ, ಶೀತ, ಕೆಮ್ಮು ಆಗಿ ಎದೆಯಲ್ಲಿ ಒಂದು ರೀತಿ ಕಫ ಕಟ್ಕೊಂಡಾಗಿದ್ದು ಎಷ್ಟೇ ಮೆಡಿಸಿನ್ ಮಾಡಿದರೂ ಕೂಡ ಗುಣ ಆಗಿಲ್ಲ ಅಂತ ಹೇಳಿದರೆ ಒಂದು ಅದ್ಭುತವಾದ ಮನೆ ಮದ್ದನ್ನು ಹೇಳಿದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ಕೇವಲ ಒಂದು 2-3 ದಿನದಲ್ಲಿ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ ಮತ್ತು ಆ ವರ್ಷ ಇಡೀ ನಿಮಗೆ ಈ ಸಮಸ್ಯೆ ಕಾಡೋದಿಲ್ಲ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮ್ಗೊಂದು ಮನೆ ಮದ್ದು ಹೇಳ್ತಾ ಇದ್ದೇನೆ. ಅದೇನಂತ ಹೇಳಿದರೆ, ಈ ಕಫ, ಕೆಮ್ಮ, ಶೀತ ಮತ್ತು ಒಣಕೆಮ್ಮು, ಹಾಗೆ ಇನ್ನೊಂದೇನೆಂದರೆ ಕೆಲವೊಮ್ಮೆ ಏನಾಗುತ್ತೆ, ನಮ್ಮ ಕಫ ಆಗಿ ಎದೆಲ್ಲಿ ಕಟ್ಕೊಂಡಿರ್ತದೆ, ಅದು ಏನು ಮಾಡಿದರೂ ಗುಣ ಆಗಲ್ಲ. ಸೊ ಈ ಎಲ್ಲ ಸಮಸ್ಯೆಗೆ ಒಂದು ಅದ್ಭುತವಾದ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಯಾವುದಂತೇಳಿ ಮೊದಲು ತಿಳ್ಕೊಳ್ಳೋಣ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಒಂದು ಕಾಳುಮೆಣಸು ಅಥವಾ ಬ್ಲ್ಯಾಕ್ ಪೆಪ್ಪರ್, ನಂತರ ಅಜ್ವಾನ್ ಅಥವಾ ಓಂ ಕಾಳು ಅಂತ ಹೇಳ್ಕೊಂಡು ಕನ್ನಡದಲ್ಲಿ ಹೇಳ್ತಾರೆ, ನಂತರ ಶುಂಠಿ, ಅದಾದ ಮೇಲೆ ಬೆಲ್ಲ. ನಾನು ಆರ್ಗ್ಯಾನಿಕ್ ಬೆಲ್ಲ, ಪೌಡ್ರ್ ಬೆಲ್ಲ ಅಂತ ತೊಗೊಂಡಿದ್ದೇನೆ, ನೀವು ಬೇರೆ ಬೆಲ್ಲ ಬೇಕಾದರೂ ಉಪಯೋಗಿಸ್ಬೋದು. ನಂತರ ಏಲಕ್ಕಿ, ಇಷ್ಟೇ ಬೇಕಾಗಿರುವಂಥದ್ದು. ಮತ್ತು ಇನ್ನೊಂದು ಇಂಗ್ರೀಡಿಯೆಂಟ್ ಬೇಕು, ಅದು ಕೊನೆಗೆ ನಾನು ನಿಮ್ಗೆ ಹೇಳ್ತೇನೆ. ಇದಿಷ್ಟನ್ನು ಉಪಯೋಗಿಸ್ಕೊಂಡು ನಾವು ಈ ಒಂದು ಕೆಮ್ಮಗ ಅಥವಾ ಕಫಕ್ಕೆ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡ್ಕೊಳ್ಬೋದು. ಇದರ ನಿಮಗೆ ನಾನು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಬಹಳಷ್ಟು ಹೇಳಿದ್ದೇನೆ ಮೊದಲು ಕೂಡ. ಇದೆಲ್ಲವೂ ನಮ್ಮ ಕಫ, ಕೆಮ್ಮ, ಶೀತ ಅಥವಾ ಕಫ ಕಟ್ಕೊಂಡಿದ್ರೆ ಅದನ್ನು ಕ್ಲಿಯರ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡುವಂತಹ ಎಲ್ಲ ರೀತಿಯ ಔಷಧೀಯ ಅಂಶವನ್ನು ಹೊಂದಿರುವಂತಹ ಇಂಗ್ರೀಡಿಯೆಂಟ್ಸ್ ಇದು. ಮೊದಲಿಗೆ ಒಂದು 4 ಏಲಕ್ಕಿನ ತಗೊಂಡು ಒಂದು ಕುಟ್ಟಣಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಗುದ್ಕೊಳ್ಳಿ. ನಾನು ಏಲಕ್ಕಿನ ಸ್ವಲ್ಪ ಗುದ್ಕೊಂಡಿದ್ದೇನೆ. ಈಗ ಇದಕ್ಕೆ ನೀವು ಒಂದು 2 ಚಮಚದಷ್ಟು ಓಂ ಕಾಳು ಅಥವಾ ಅಜ್ವಾನ್ ಇದನ್ನು ಕೂಡ ಹಾಕ್ಕೊಳ್ಳಿ. ಹಾಗೆ ಒಂದು 15-20 ಕಾಳು ಮೆಣಸು ಅಥವಾ ಬ್ಲ್ಯಾಕ್ ಪೆಪ್ಪರ್ನ ಹಾಕ್ಕೊಳ್ಳಿ. ಇದನ್ನು ಈಗ ಕ್ಲೀನಾಗಿ ನಾವು ಗುದ್ಕೊಳ್ಬೇಕಂದ್ರೆ ಪುಡಿ ಮಾಡ್ಕೋಬೇಕು. ಇಲ್ಲ ನೀವು ಮಿಕ್ಸಿಯಲ್ಲಿ ಕೂಡ ಮಾಡ್ಕೋಬೋದು, ಅದಕ್ಕಿಂತಲೂ ಅಂದರೆ ಜಾಸ್ತಿ ನೈಸ್ ಪುಡಿ ಆಗಬಾರ್ದು. ಅದಕ್ಕಾಗಿ ನಾನು ಈ ಕುಟ್ಟಾಣಿಯಲ್ಲಿ ಗುದ್ದಿ ಪುಡಿ ಮಾಡ್ಕೋತಾ ಇದ್ದೇನೆ. ನಂತರ 1 ಇಂಚುವರೆಗಿನ ಒಂದು ಶುಂಠಿ ಪೀಸ್ನ ತಗೊಂಡು ಇದನ್ನು ಚೆನ್ನಾಗಿ ತೊಳೆದು ಅದರ ಸಿಪ್ಪೆನ ತೆಗೆದು ಇದನ್ನು ಗುದ್ದಿ ರಸ ತೆಗೆದು ಇಟ್ಕೊಳ್ಬೇಕು. ಈಗ ಒಂದು ಚಿಕ್ಕ ಬಾಣಲಿಯನ್ನು ನಾನು ಸ್ಟೌವ್ನಲ್ಲಿ ಇಟ್ಕೊಂಡಿದ್ದೇನೆ. ಸ್ಟೌವ್ನಲ್ಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೋತಾ ಇದ್ದೇನೆ. ನಾನು ಒಂದು ಬೌಲಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೇನೆ. ನಾನು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡ್ತಾ ಇದ್ದೀನಿ, ನೀವು ಬೇರೆ ಬೆಲ್ಲ ಬೇಕಾದರೂ ಯೂಸ್ ಮಾಡ್ಬೋದು. ಬೆಲ್ಲನ ನೀವು ಲೋ ಸಿಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಮೆಲ್ಟ್ ಮಾಡ್ಕೊಬೇಕು. ಅಂದರೆ ಮೆಲ್ಟ್ ಆಗ್ತದೆ ಅದು, ಮಿಕ್ಸ್ ಮಾಡ್ಕೊತ ಮೆಲ್ಟ್ ಮಾಡ್ಕೊತ ಇರಿ. ಬೆಲ್ಲ ಕರಗಿದೆ. ಈಗ ಇದಕ್ಕೆ ನಾವು ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊತ ಹೋಗಬೇಕು. ಮೊದಲಿಗೆ ನಾವು ಪುಡಿ ಮಾಡಿ ಇಟ್ಕೊಂಡಿರುವಂತಹ ಈ ಓಂ ಕಾಳು, ಏಲಕ್ಕಿ ಮತ್ತು ಮೆಣಸಿನ ಕಾಳಿದೆಯಲ್ಲ, ಅಂದರೆ ಬ್ಲ್ಯಾಕ್ ಪೆಪ್ಪರ್, ಇದನ್ನು ಹಾಕ್ಕೊಳ್ಳಿ. ನಂತರ ಈ ಶುಂಠಿಯನ್ನು ಗುದ್ದಿ ನಾವು ಶುಂಠಿ ರಸ ತೆಗೆದಿಟ್ಟಿದ್ವಲ್ಲ, ಇದನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೇಕು. ಈಗ ಇದನ್ನು ಪುನಃ ಮಿಕ್ಸ್ ಮಾಡ್ಕೊಳ್ಳಿ ಶುರು ಮಾಡಿ. ಅಂದರೆ ಇದೊಂದು ರೀತಿ ಲೇಹದ ಥರ ಆಗಬೇಕು, ಅಲ್ಲಿವರೆಗೆ ನಾವು ಇದನ್ನು ಕುದ್ಕೊತಾ ಇರಬೇಕು. ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇರಿ, ಅಂದರೆ ತಳ ಹಿಡಿಲಿಕ್ಕೆ ಬಿಡಬೇಡಿ. ಇದಕ್ಕೆ ಇನ್ನೊಂದು ಮುಖ್ಯವಾದ ಇಂಗ್ರೀಡಿಯೆಂಟ್ ಅದೇನಂತೇಳಿದ್ರೆ ಅರಿಶಿನ. ನಾನು 1/4 ಚಮಚದಷ್ಟು ಅರಿಶಿನನ ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ ಕ್ಲೀನಾಗಿ.
ನೋಡಿ, ಒಂದು 2-3 ನಿಮಿಷ ನಾವು ಈ ಥರ ಬಿಸಿ ಮಾಡಿಕೊಂಡ್ರೆ ಸಾಕಾಗ್ತದೆ. ಈ ಕನ್ಸಿಸ್ಟೆನ್ಸಿ ಬರಬೇಕು. ಈಗ ನಾವು ಇದನ್ನು ಬಂದ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡ್ಬೋದು. ಲೇಹ್ಯ ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದರೆ, ದೊಡ್ಡವರು ಅಂದರೆ 10 ವರ್ಷದ ಮೇಲ್ಪಟ್ಟವರು ಅರ್ಧ ಚಮಚನ ಇದನ್ನು ತಿನ್ಬೋದು. ಅಂದರೆ ನಾನೇ ಹೇಳ್ತಾ ಇರೋದೇನೆಂದರೆ, ಇದನ್ನು ಮಾಡಿ ನೀವು ಬೇಕಾದರೆ ಒಂದು ಬಾಟ್ಲಲ್ಲಿ ಹಾಕಿ ಇಟ್ಕೊಳ್ಬೋದು. ಫ್ರಿಜ್ಜಲ್ಲಾದರೆ ಕೆಲವು ದಿನ ಇಟ್ಕೊಳ್ಬೋದು, ಹೊರಗಡೆ ಆದರೆ ಒಂದು ಅಟ್ಲೀಸ್ಟ್ ನೀವು ಒಂದು ತಿಂಗಳವರೆಗೆ ಇದನ್ನ ಇಟ್ಕೊಳ್ಬೋದು. ಈ ಥರ ಮಾಡಿ ಇದನ್ನು ನೀವು ಏನು ಮಾಡಬೇಕಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಅರ್ಧ ಚಮಚದಷ್ಟು ಇದನ್ನು ತಿನ್ನಿ. ದಿನಕ್ಕೆ 3 ಸರಿ ತಿನ್ಬೋದು, ಮಧ್ಯಾಹ್ನ ಮತ್ತು ಸಾಯಂಕಾಲ. ಇಲ್ಲಾಂದರೆ 2 ಸರಿ ತಿಂದರೂ ಆಗ್ತದೆ. ಅಂದರೆ ನಿಮ್ಗೆ ಜಾಸ್ತಿ ಇದ್ದರೆ 2ರಿಂದ 3 ಸರಿ ತಿನ್ನಿ, ಇಲ್ಲಾಂದರೆ 2 ಸರಿ ತಿಂದರೆ ಸಾಕಾಗ್ತದೆ. ಅದೇ ಚಿಕ್ಕವರಾದ್ರೆ ಅಂದರೆ ಒಂದು 5 ವರ್ಷದಿಂದ 10 ವರ್ಷದ ಮಕ್ಕಳಿಗಾದರೆ ನೀವು ಇದನ್ನು ಕಾಲು ಚಮಚದಷ್ಟು ಕೊಡ್ಬೋದು. ಇದನ್ನು ನೀವು ತಿನ್ನುವಾಗಲೂ ಅಷ್ಟೇ ಸ್ವಲ್ಪ ಸ್ವಲ್ಪ ಅಂದರೆ ನೆಕ್ಕಿ ನೆಕ್ಕಿ ತಿನ್ನಬೇಕು ಇದನ್ನು. ಈ ರೀತಿ ನೀವು ತಿಂದು ಆದಮೇಲೆ ಸ್ವಲ್ಪ ಹೊತ್ತು ನೀರು ಕುಡಿಲಿಕ್ಕೆ ಹೋಗ್ಬಿಡಿ. ಯಾಕಂದರೆ ಗಂಟಲಲ್ಲಿ ಇದರ ಏನು ಫ್ಲೇವರ್ ಇದೆಯಲ್ಲ ಅದು ಉಳ್ಕೊಳ್ಬೇಕು. ಹಾಗಾಗಿ ಒಂದು ಕಾಲು ಗಂಟೆ ಆದರೂ ನೀರು ಕುಡಿದೇ ಇರಿ. ಕೊನೆ ಬೇಕಾದ್ರೆ ನೀವು ನೀರು ಕುಡಿಬೋದು. ಈ ರೀತಿ ನೀವು ಒಂದು 2-3 ದಿನ ತಿಂತ ಬಂದರೆ ನಿಮ್ಮ ಕಫ ಏನಿದ್ರು ಕೂಡ, ಒಂದು ವೇಳೆ ಎದೆಯಲ್ಲಿ ಕಫ ಕಟ್ಕೊಂಡಿದ್ರು ಕೂಡ ಸಂಪೂರ್ಣವಾಗಿ ಅದು ಕರಗಿ ಹೊರಗಡೆ ಹೋಗ್ಬಿಡ್ತದೆ. ಹಾಗಾಗಿ ನಿಮಗೆ ಈ ಸಮಸ್ಯೆ ಇದೆಯಲ್ಲ ಸಂಪೂರ್ಣವಾಗಿ ಬೇರು ಸಮೇತ ಕಿತ್ತು ಹೋಗ್ತದೆ. ಹಾಗಾಗಿ ನಿಮಗೆ ಅಟ್ಲೀಸ್ಟ್ ಒಂದು ವರ್ಷ ಅಂತೂ ಈ ಸಮಸ್ಯೆ ಖಂಡಿತವಾಗಿ ಕಾಡೋಲ್ಲ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.